ಕ್ಷೀರ ಹಾಲು, ಮಥಿಸು ಕಡೆ, ಸಂಕೋಲೆ ಸರಪಳಿ, ಅಪರಂಜಿ ಬಂಗಾರ, ಯಾಗ ಯಜ್ಞ, ತೊಯ್ ನೆನೆ ಒದ್ದೆಯಾಗು, ಸೆರೆಮನೆ ಬಂದೀಖಾನೆ, ಪೀಡೆ ತೊಂದರೆ, ಬೊಗಳೆ ಕೆಲಸಕ್ಕೆ ಬಾರದ ಮಾತು, ಪೊಳ್ಳು ಹರಟೆ, ಅಷ್ಟಮಿ ಎಂಟನೆಯ, ಕೋಶ ಭಂಡಾರ, ಪಟ್ಟ ಸಿಂಹಾಸನ, ಪಗಡಿ ಕಾಣಿಕೆ ಗೌರವ, ಪಿಳ್ಳಂಗೋವಿ ಕೊಳಲು, ಸ್ನೇಹಿತ ಗೆಳೆಯ ಸಂಗಾತಿ ಜೊತೆಗಾರ, ಪಿಳ್ಳೆ ಮಗು, ಸಂಕ್ರಾಂತಿ ದಾಟುವಿಕೆ, ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವ ದಿನ, ಕಿಚ್ಚು ಬೆಂಕಿ, ಟೂ ಬಿಡು ಮಾತು ಬಿಡು, ಪಟೇಲ ಹಿಂದೆ ಊರಿನ ಕ್ಷೇಮ ಸಮಾಚಾರಗಳನ್ನು ನೋಡಿಕೊಳ್ಳುತ್ತಿದ್ದ ಹಿರಿಯ, ಮೀಯು ಸ್ನಾನ ಮಾಡು, ತರಹೇವಾರಿ ವಿಧವಿಧವಾದ, ಬ್ಯುಸಿ ಬಿಡುವಿಲ್ಲದಿರುವುದು, ಪ್ಯಾಕ್ ಮಾಡು ಪೊಟ್ಟಣ ಕಟ್ಟು, ರೆಡಿಮೇಡ್ ಸಿದ್ಧವಾದ, ಫ್ಯಾಬ್ ಮಾಲು ಆಧುನಿಕ ಮಾರುಕಟ್ಟೆಯ ಒಂದು ರೂಪ, ಹಚ್ಚೇವು ಹಚ್ಚುವೆವು, ಕರುನಾಡು Kannada ನಾಡು, ಕೊಚ್ಚೇವು ಕತ್ತರಿಸುತ್ತೇವೆ, ಸೂಸು ಹರಡು ಚಿಮುಕಿಸು, ಕರಣ ಒಡಲು ಶರೀರ, ಕಳೆ ಕಾಂತಿ ತೇಜಸ್ಸು ಪ್ರಕಾಶ, ಎರೆ ಹೊಯ್ಯು, ಹುರಿಗೊಳಿಸು ಬಲಪಡಿಸು, ಕೆಚ್ಚು ಕೂಡುವಿಕೆ ಬೆಸುಗೆ ಸೇರಿಸು, ಅಚ್ಚಳಿಯದೆ ಅಂದಗೆಡದಂತೆ ರೂಪುಗೆಡದಂತೆ, ಒಂದುಗೂಡೇವು ಒಂದಾಗಿ ಸೇರುತ್ತೇವೆ, ತೀಡು ಬೀಸು ಹೊರಹೊಮ್ಮು, ಮಾಂಗಲ್ಯಗೀತೆ ಮಂಗಳಕರವಾದ ಹಾಡು, ಮರುಳು ಹುಚ್ಚು ಕಡೆ ನಿವಾರಿಸು, ಮೈಮರೆವು ದೇಹದ ಅರಿವು ಇಲ್ಲವಾಗು ಮೂರ್ಛೆ, ಮಾತೆ ತಾಯಿ ಜನನಿ, ಕೊಳೆ ಹೊಲಸು ಕಂಪು ಸುಗಂಧ ಪರಿಮಳ, ನಾಡು ಜನವಸತಿಯುಳ್ಳ ಪ್ರದೇಶ ರಾಜ್ಯ, ಹಿಡಿ ಗ್ರಹಿಸು ಹಿಡಿದಿಟ್ಟುಕೊ, ಹೊಸೆ ಹುರಿಮಾಡು, ಹೆಣೆ ಹರಿವು ಪ್ರವಹಿಸು ಹರಿಯುವಿಕೆ, ಬೀರು ಹರಡು, ಅಚ್ಚಳಿ ಅಂದಕೆಡು, ತೋರು ಕಾಣುವಂತೆ ಮಾಡು, ಒಡಲು ಹೊಟ್ಟೆ, ತೂರು ಎಸೆ, ಹಂಗು ಋಣ ಆಶ್ರಯ, ಪಂಜರ ಪಕ್ಷಿಗಳ ಬೋನು, ಬಾನಾಡಿ ಪಕ್ಷಿ, ವಿಹರಿಸು ಸಂಚರಿಸು, ಹರ್ಷ ಹಿಗ್ಗು ಸಂತೋಷ, ಸೊಕ್ಕಿ ಗರ್ವ ಜಂಬ, ಕೊಳೆಗೊಂಡು ಮಾಲಿನ್ಯಗೊಂಡು ತೃಪ್ತಿಗೊಂಡು, ತಣಿಸು ತಂಪಾಗಿಸು ತೃಪ್ತಿಗೊಳಿಸು, ವಸನ ವಸ್ತ್ರ ಬಟ್ಟೆ, ಹದ್ದು ಎಲ್ಲೆ ಗಡಿ, ಕನಲು ಕೋಪಗೊಳ್ಳು ಸಿಟ್ಟಾಗು, ಕೆಂಗಿಡಿ ಉರಿ ಬೆಂಕಿ ಕೆಂಪಾದ ಬೆಂಕಿ, ಸದರೇರು ಅಂಗಳ ಸೇರು ಬಂದು ಮುಕ್ತವಾಗು, ಸೆರೆ ಬಂಧನ, ಅಡಗು ಕಾಣದಂತಾಗು, ಕಾರಿರುಳು ದಟ್ಟವಾದ ಕತ್ತಲೆ.